ಇಲ್ಲ, ಜಸ್ಟ್ ಹಿಂಗೆ ಒಳಗಡೆ ಬಂದಿದ್ದಷ್ಟೇ, ಫುಲ್ಲು ಮಳೆ, ಹೆವಿ ಮಳೆ ಬೆಂಗಳೂರಲ್ಲಿ. ಸೊ ಇವಾಗ ಇದನ್ನು ತಗೊಂಡು ಹೊರಡೋದು. ಬಂದರೆ ಒಳ್ಳೇದು.
ಫೋನ್ ಮಾಡಿದ್ರೆ ಸಾಕು. ಬಿಫೋರ್ ನಂಗೆ ನಾಳೆ ಸರ್ವಿಸಿಗೆ ಬರುತ್ತೆ ಅಂದರೆ ಇವತ್ತೇನೋ ಫೋನ್ ಮಾಡಿದ್ರೆ, ಸೊ ನಾನು ಅದನ್ನು ನಾಳೆಗೆ ಯಾವ್ದನ ಗಾಡಿ ಶೆಡ್ಯೂಲ್ ಇದ್ದರೆ ನಾನು ಹೇಳ್ತೀನಿ, ಇಲ್ಲ ಸರ್ ನಾಳೆ ಇಲ್ಲ ನಾಡಿದ್ದು ಅಂತ.
ಹಾಂ. ಸೊ ನೋಡ್ಬೋದು, ಕಂಪ್ಲೀಟ್ ಅಂದರೆ ನಾನು ಮೇಜರ್ ಸರ್ವಿಸ್ ಏನೇನು ಬೇಕೆಲ್ಲ ಮಾಡಿಸ್ಕೊಂಡಿದ್ದೀನಿ. ಬ್ಲ್ಯಾಕ್ ಕಾರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಏನಾದರೂ ಗಲೀಜಾದರೆ, ಸ್ಕ್ರಾಚಸ್ ಆದರೆ ಎದ್ದು ಕಾಳುತ್ತೆ. ಬಟ್
ಕಂಪ್ಲೇಂಟ್ಸ್ ಅನ್ನೋದು ಏನಾದರೂ ಇದ್ದಾಗ ಕೆಲವೊಂದು ಒರಿಜಿನಲ್ ನಾನು ಯೂಸ್ ಮಾಡೋದೆಲ್ಲ 100%, 99ರಿಂದ 100% ಒರಿಜಿನಲ್ ಐಟಮ್.
ಹೌದು, ಅದ್ರ ಮಾರ್ಕ್ ಉಳ್ಕೊಂಬಿಟ್ಟಿದೆ. ಯಾವ್ದು ಬಿಟ್ರೆ ಸೇಮು ಫ್ರಂಟ್ ಸ್ವಲ್ಪ ಚೇಂಜ್ ಮಾಡ್ಬಿಟ್ರೆ ಸೇಮ್ ಇದು ಬೊಲೆರೋ ನಿಯೋ ಥರನೇ ಕಾಣುತ್ತೆ.
ಓಕೆ, ಫೈನಲ್ ಆಗಿ ಇವಾಗ ನಾವು ಗಾಡಿ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ನೀವು ನಿನ್ನೆ ವೀಡಿಯೋದಲ್ಲಿ ನಾನು ಗಾಡಿ ಸರ್ವಿಸ್ ಕೊಟ್ಟಿದ್ದೆ. ಆಫೀಸ್ ಮುಗಿಸ್ಕೊಂಡು ಹಾಗೆ ಅಣ್ಣ ಫೋನ್ ಮಾಡಿದ್ರು, ನಾನು ಬರ್ಬೇಕಾದ್ರೆ ಗಾಡಿ ರೆಡಿ ಇದೆ ಬಂದು ತೊಗೊಂಡೋಗು ಅಂತ. ಬಟ್ ಆಫೀಸೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ನೋಡ್ಬೋದು, 7 ಗಂಟೆ 7:30 ಆಗಿದೆ. ಸೊ ಗಾಡಿ ಕಂಪ್ಲೀಟಾಗಿ ರೆಡಿ ಆಗಿದೆ. ಹಾಗೆ ನಾನು ಈ ಎರಡು ಸೀಟ್ನ ಬಿಚ್ಚಿದ್ದೀನಿ, ಓಕೆನಾ? ಯಾಕಂದರೆ ಇಲ್ಲಿ ಕಿಚನ್ ಸೆಟಪ್ ಬರುತ್ತೆ, ಹಾಗಾಗಿ ಸೀಟ್ನ ಬಿಚ್ಚಿದ್ದೀನಿ. ಆಮೇಲೆ ನೋಡ್ಬೋದು, ಇದೊಂದು ಡಿಸ್ಕ್ ಏನಂತಾರೆ, ಬ್ರೇಕ್ ಡಿಸ್ಕ್ ಇದು. ಸೊ ಒಂದರಲ್ಲಿ ಸ್ವಲ್ಪ ಡ್ಯಾಮೇಜ್ ಇತ್ತು, ಹಾಗಾಗಿ ಎರಡು ಡಿಸ್ಕ್ ಕೂಡ ಚೇಂಜ್ ಮಾಡಿಸಿದ್ದೀನಿ. ಹಾಗಾಗಿ ಬ್ರೇಕ್ ಡಿಸ್ಕ್ ಚೇಂಜ್ ಮಾಡಿದ್ರೆ ಪ್ಯಾಡ್ ಕೂಡ ಚೇಂಜ್ ಮಾಡಬೇಕು, ಹೊಸದು ಹಾಕಬೇಕು. ಸೊ ಹಾಗಾಗಿ ಬ್ರೇಕ್ ಪ್ಯಾಡ್ ಕೂಡ ಚೇಂಜ್ ಮಾಡಿಸಿದ್ದೀನಿ. ಹಾಗೆ ಇದು ಬಂದ್ಬಿಟ್ಟು
ಇದು ಒಂದು ಡೀಸೆಲ್ ಫಿಲ್ಟ್ರು, ಅದು ಲೀಕೇಜ್ ಇತ್ತು, ಹಾಗಾಗಿ ಅದು ಚೇಂಜ್ ಮಾಡಿಸಿದ್ದೀನಿ.
ಕಂಪ್ಲೀಟ್ ಆಗಿದ್ದು. ಅಂದರೆ ಲೋಕಲ್ ಆಗಿದ್ರೆ ಯೂಸ್ ಮಾಡ್ಬೋದಾಗಿತ್ತು. ಮೆಜಾರಿಟಿ ನಾನು ಔಟ್ ಸ್ಟೇಷನ್ ಅಂದರೆ ತುಂಬ ಎಲ್ಲ ಲಾಂಗ್ ರೈಡ್ ಪ್ಲಾನ್ ಇರೋದ್ರಿಂದ ಅದನ್ನು ತೆಗ್ಸಿದ್ದೀನಿ. ಓಕೆ, ಫೈನಲ್ ಆಗಿ ಗಾಡಿ ಸರ್ವಿಸ್ ಆಗಿದೆ. ಗಾಡಿ ತಗೊಂಡೋಗೋಣ ಅಂತ ಬಂದಿದ್ದೀನಿ. ಇಲ್ಲ, ಆ್ಯಕ್ಚುಲಿ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಪಾರ್ಟ್ ಇತ್ತು, ಈ ಥರ ಬಂಪರ್ ಏನಿದೆಯಲ್ಲ ಈ ಥರದ್ದು. ಹಾಗಾಗಿ ಅದನ್ನು ಇವಾಗ ರಿಮೂವ್ ಮಾಡಿಸಿ ಅದ್ರ ಮಾರ್ಕ್ ಉಳ್ಕೊಂಬಿಟ್ಟಿದೆ. ತೆಗೆದ್ಬಿಟ್ರೆ ಸೇಮು ಫ್ರಂಟ್ ಸ್ವಲ್ಪ ಚೇಂಜ್ ಮಾಡಿಬಿಟ್ರೆ ಸೇಮ್ ಇದು ಬೊಲೆರೋ ನಿಯೋ ಥರನೇ ಕಾಣುತ್ತೆ. ಇದರಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಮುಂದ್ಗಡೆ ಏನು ಈ ಡಿಸ್ಕ್ ಇದೆಯಲ್ಲ, ಇದು ನನಗೆ ಇಲ್ಲಿ ನೀಟಾಗಿ ಕೈಗೆ ಏನು ಸಿಗ್ತಾ ಇಲ್ಲ, ಅದು ಇಲ್ಲಿ ಬಂದು ಹಿಂಗೆ ಹಿಂಗೆ ತಡೀತಾ ಇತ್ತು ಡಿಸ್ಕ್ ಆ್ಯಕ್ಚುಲಾಗಿ. ಸೊ ಎರಡು ಸೈಡು ಡಿಸ್ಕು ಮತ್ತು ಬ್ರೇಕ್ ಪ್ಯಾಡ್ ಅದೆಲ್ಲ ಚೇಂಜ್ ಮಾಡಿಸಿದ್ದೀನಿ. ಆಮೇಲೆ ಇನ್ನು ಹಿಂದೆ ಎಲ್ಲ ಏನು ಬೇರೆ ಏನಿಲ್ಲ, ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಆಗಿದೆ, ವಾಶ್ ಎಲ್ಲ ಮಾಡಿಟ್ಟಿದ್ದಾರೆ. ಸೊ ಇವಾಗ ಇದ್ರದ್ದು ಸ್ವಲ್ಪ ಮಾರ್ಕ್ ಉಳಿದಿದೆಯಲ್ಲ, ಆ ಮಾರ್ಕಿಗೆ ಸ್ವಲ್ಪ ಏನೋ ರೆಡಿ ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ ಹೆಂಗಾಗತ್ತೆ ಏನಾಗತ್ತೆ ಅಂತ ಹೇಳ್ಬಿಟ್ಟು ಮಾರ್ಕ್ ರಿಮೂವ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ಮಳೆ ಬರ್ತಿದೆ ಆಚೆ ಕಡೆ ಫುಲ್ಲು. ನೋಡೋದಾದ್ರೆ ಜಸ್ಟ್ ಒಳಗಡೆ ಬಂದ್ವಿ ನಾವು, ಗಾಡಿ ತಗೊಂಡೋಗಿದ್ವಿ. ಸತೀಶನ ಗಾಡಿ ಇಲ್ಲೇ ಇತ್ತು, ಗಾಡಿ ಇಲ್ಲೇ ಪಾರ್ಕ್ ಆಗಿದೆ. ಜಸ್ಟ್ ಹಿಂಗೆ ಒಳಗಡೆ ಬಂದಿದ್ದಷ್ಟೇ, ಫುಲ್ಲು ಮಳೆ, ಹೆವಿ ಮಳೆ ಬೆಂಗಳೂರಲ್ಲಿ. ಸೊ ಇವಾಗ ಇದನ್ನು ತಗೊಂಡು ಹೊರಡೋದು.
ಈ ಸೈಡ್ ಬೈ ಸೈಡ್.
ಸೊ ನೋಡ್ಬೋದು, ಇಲ್ಲಿ ಅದೊಂದು ಮಾರ್ಕ್ ಇತ್ತು, ಆದಷ್ಟು ರಿಮೂವ್ ಮಾಡೋಕ್ಕೆ ಅಂತ ಇದು ಮಾಡ್ತಾರೆ. ಯಾಕಂದ್ರೆ ಅದು ಫುಲ್ ಗಮ್ಮು ಫೆವಿಕ್ವಿಕ್ ಏನೇನೋ ಹಾಕಿ ಅಂಟಿಸ್ಬಿಟ್ಟಿದ್ದಾರೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಅದನ್ನು. ಅಟ್ಲೀಸ್ಟ್ ನಾರ್ಮಲ್ ಆಗಿ ಏನಿದೆ ಸ್ಕ್ರ್ಯಾಚಸ್ನ ರಿಮೂವ್ ಮಾಡೋಕ್ಕೆ ಬಫಿಂಗ್ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಕಾರ್ ಪೇಂಟಿಂಗ್ ಇರ್ಬೋದು, ಪ್ರತಿಯೊಂದು ಮಾಡ್ತಾರೆ ಇವರು. ಅಂದರೆ ಪೇಂಟ್ ಜಾಬಿಂದ ಹಿಡಿದು ನೋಡಿ, ಅದು ಪೇಂಟ್ ಬೂತೆ ಇದೆ ಸಪ್ರೇಟಾಗಿ. ಹಾಗೆ ಕಂಪ್ಲೀಟ್ ಎಲ್ಲ ಥರ ಮಲ್ಟಿ ಬ್ರ್ಯಾಂಡ್ ಕಾರ್ಸ್ ಮಾಡ್ತಾರೆ. ವಾಷಿಂಗ್ ಕೂಡ ಇದೆ, ಪ್ರತಿಯೊಂದು A to Z ಇದೆ. ಇದು ಮುಂಚೆ ಇಲ್ಲಿವರೆಗೂ ಇತ್ತು, ಆಮೇಲೆ ಇದನ್ನ ಫುಲ್ ಎಕ್ಸ್ಟೆಂಡ್ ಮಾಡಿಕೊಂಡು ಫುಲ್ ಹೊಸದಾಗಿ ಎಲ್ಲ ಕಂಪ್ಲೀಟ್ ಆಗಿ ಮಾಡಿದ್ದಾರೆ. ಓಕೆ, ಸೀಟ್ ಕೂಡ ರಿಮೂವ್ ಮಾಡಿಸ್ತಾ ಇದ್ದೀನಿ ನಾನು ನೆಕ್ಸ್ಟ್ ಕಿಚನ್ ಸೆಟಪ್ಗೆ. ಇದು ಮೇಲೆ ಪಾರ್ಟ್ ಸಪ್ರೇಟ್, ಕೆಳಗಡೆ ಪಾರ್ಟ್ ಸಪ್ರೇಟ್ ಇದೆ ಇದು. ಸೊ ಹಾಗಾಗಿ ನೋಡ್ಬೋದು, ಸೀಟೆಲ್ಲ ರಿಮೂವ್ ಆಗ್ತದೆ. ಸೀಟೆಲ್ಲ ಫೈನಲ್ ಆಗಿ ರಿಮೂವ್ ಆದಮೇಲೆ ಇಲ್ಲಿ ಕಿಚನ್ ಸೆಟಪ್ ಬರುತ್ತೆ. ಸೊ ಇವಾಗ ಬನ್ನಿ ಕೇಳೋಣ ಅಣ್ಣನ ಕಂಪ್ಲೀಟಾಗಿ ಏನೇನು ಮಾಡಿದ್ದಾರೆ, ಏನೇನು ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು. ಈ ಏನೇನು ಕೆಲಸ ಆಗಿದೆ ಅಣ್ಣ?
ಇವಾಗ ಆಗಿರೋದು brake pad, brake disc, diesel filter leakage ಇತ್ತು ಅಂತ ತೋರಿಸಿದ್ನಲ್ಲ, ಅದು ಅಸೆಂಬ್ಲಿ ಬಾಡಿ.
okay, ಹೌದು. ಓಕೆ
ಮತ್ತು ನಿಮ್ಗೆ ಇಂಜಿನ್ ಆಯಿಲು ಇವಾಗ ಚೇಂಜ್ ಆಗಿದೆ, oil filter, air filter, so ಎಲ್ಲ ಅದೆಲ್ಲ ಸೆಟ್ ಚೇಂಜ್ ಆಗಿದೆ.
okay, ಅಂದರೆ ಮೇಜರ್ ಸರ್ವಿಸ್ ಏನೇನು ಆಗ್ಬೇಕು ಎಲ್ಲ ಮಾಡಿದ್ದಾರೆ.
ಗೇರ್ ಆಯಿಲ್ ಚೇಂಜ್ ಆಗಿಲ್ಲ. ಮೇಜರ್ ಸರ್ವೀಸಲ್ಲಿ ಏನೇನು ಬೇಕು ಎಲ್ಲ ಕಂಪ್ಲೀಟ್ ಆಗಿದೆ.
ಓಕೆ
ಸೊ ಅದ್ರದ್ದೆಲ್ಲ ಏನೂ ಇದಿಲ್ಲ. Brake pad, brake disc main.
okay,
ಇವಾಗ ಇದರಲ್ಲಿ ಡೀಸೆಲ್ ಫಿಲ್ಟ್ರ್ ಲೀಕೇಜ್ ಇತ್ತಲ್ಲ, ಅದು ಮೇಯ್ನ್ ಇದ್ದಿದ್ದು.
ಹಾಂ ಹಾಂ, ಓಕೆ
ಸೊ ಅದೆಲ್ಲ ಫುಲ್ ಸೆಟ್ ಚೇಂಜ್ ಮಾಡಿದ್ರು.
ಓಕೆ. ಇವಾಗ ನೆಕ್ಸ್ಟ್ ಎಷ್ಟು ಕಿಲೋಮೀಟರ್ ಅಣ್ಣ ಸರ್ವಿಸ್? ಅದೇ 10,000 1 year ಅಥವಾ 10,000 ಎನಿ ಯಾವುದೇ.
10,000 1 year, 365 days, 10,000 kilometre, fully synthetic oil.
okay Okay
So ಅದರಿಂದ 10,000 kilometre.
Okay,
So ನಾರ್ಮಲಾಗಿ ಹೊಸ ಗಾಡಿಗಳಿಗೆ 15,000 ಅಂತೀರಿ.
ಹ್ಞೂ ಹ್ಞೂ,
ಸೊ ಒಂದು 50,000 ದಾಟಿದ್ಮೇಲೆ 10,000 ಅಡಿ ಒಂದು 2,000 ಮುಂಚೆ, 2-3 ಸಾವಿರ ಮುಂಚೆ ಇದು ಮಾಡ್ತೀರಿ.
ಓಕೆ, ಹ್ಞೂ, ಓಕೆ,
10,000 ಅಂತ ನಾವು ಹಾಕಿರ್ತೀರಿ. 500-1,000 ಕಿಲೋಮೀಟ್ರ್ ಆ ಕಡೆ ಈ ಕಡೆ ಮಾಡ್ಬೋದು.
ಹೆಚ್ಚು ಕಡಿಮೆಲಿ ಮಾಡ್ಕೋಬೋದು.
10,000ಗೆ ಮಾಡಲೇಬೇಕು ಅಂತ ಏನಿಲ್ಲ, 500-1,000 ಹೆಚ್ಚು ಕಮ್ಮಿ ಸರ್ವಿಸ್ ಮಾಡ್ಬೋದು.
ಹಾಂ, ಓಕೆ ಓಕೆ, ಅಂದರೆ ನಮ್ಮ ಟ್ರ್ಯಾಕ್ ಇಟ್ಕೊಳ್ಳೋಕ್ಕೆ ಯಾವ ಸರ್ವಿಸ್ ಮಾಡಿಸ್ಬೇಕು ಅನ್ನೋದಕ್ಕೆ.
ಟ್ರ್ಯಾಕ್ ಇಟ್ಕೊಳ್ಳೋಕ್ಕೆ, ಹೌದು, ಆ ಟ್ರ್ಯಾಕ್ ಇಟ್ಕೊಳ್ಳೋಕ್ಕೆ ಅದಕ್ಕೆ ತಕ್ಕಂಗೆ ಏನು ಸರ್ವಿಸ್ ಸ್ಟಿಕ್ಕರ್ ಬೇಕು ಅವೆಲ್ಲ ಅಲ್ಲಿ ಅವೈಲಬಿಲಿಟಿ ಇದೆ.
ಓಕೆ ಓಕೆ,
ಸೊ ನಿಮಗೆ ಡೋರ್ ಓಪನ್ ಮಾಡಿದ್ರೆ ಕಾಣೋ ಥರ ನಿಮಗೆ ಮತ್ತೆ ನಾಳೆ ಬೆಳಿಗ್ಗೆ ಬುಕ್ಕಲ್ಲಿ ಬರೀಬೇಕು ಅವೆಲ್ಲ ಏನಿಲ್ಲ.
ಹಾಂ ಹಾಂ, ಹ್ಞೂ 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 ಹ್ಞೂ.
ಸೊ ನಿಮ್ಗೆ ಏನು ಬೇಕು, ಸೊ ನಿಮ್ಮ ಸರ್ವಿಸ್ ಡೇಟು, ನೆಕ್ಸ್ಟು ಇವಾಗ service date, next service date ಎಲ್ಲ ಅದರಲ್ಲಿ ಮೆನ್ಷನ್ ಇದೆ, ಎಲ್ಲ ಮೆನ್ಷನ್ ಇದೆ.
ಓ, ಇದರಲ್ಲೇ ಮೆನ್ಷನ್ ಆಗಿದೆ ಎಷ್ಟು ಕಿಲೋಮೀಟ್ರಿಗಾಗಿದೆ, ಏನಾಗಿದೆ ಎಲ್ಲ ಫುಲ್ ಇಲ್ಲೇ ಇರುತ್ತೆ.
ಹೌದು ಹೌದು,
ಸೊ ಪ್ರತಿ ಸರಿ ಡೋರ್ ತಗೊಂಡು ಜ್ಞಾಪಕ ಆಗುತ್ತೆ ಹಾಗೆ.
ಅದು ತೆಗೆದಾಗ ನಿಮಗೆ ಆಟೋಮೆಟಿಕ್ಕಾಗಿ ಕಾಣಿಸ್ಬಿಡುತ್ತೆ.
ಓಕೆ, ಸರಿ.
ಇನ್ನು ಇದರಲ್ಲಿ ಇನ್ನು ಮೇಜರಾಗಿ ಅಂತ ಬೇರೆ ಏನೂ ಇಲ್ಲ.
ಹ್ಞೂ, ಹಾಂ ಹಾಂ,
ನೀವು ಧೈರ್ಯವಾಗಿ ಇನ್ನು 10,000 ಕಿಲೋಮೀಟ್ರ್ವರೆಗೂ ಧೈರ್ಯವಾಗಿ ಓಡಿಸ್ಬೋದು.
ಓಕೆ. ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಅಣ್ಣ?
It's good.
Okay, ಚೆನ್ನಾಗಿದೆಯಲ್ಲ? ಬೇರೆ ಏನು ರಸ್ಟಿಂಗ್ ಆ ಥರ ಏನೂ ಇಲ್ಲ ಅಲ್ಲ?
ಆ ಥರ ಎಲ್ಲ ಏನೂ ಇಲ್ಲ ಸದ್ಯಕ್ಕೆ.
ಏನೂ ಇಲ್ಲ.
ಅಂಡರ್ ಚಾಸಿಯಲ್ಲೆಲ್ಲ ರಸ್ಟಿಂಗ್ ಎಲ್ಲ ಏನೂ ಇಲ್ಲ.
ಹಾಂ ಹಾಂ
ಸೊ ನಿಮ್ದು ಏನಿದೆ, ಒಂದು ಲಾಂಗ್ ಡ್ರೈವ್ ಎಲ್ಲ ಹೋಗಿ ಬಂದ್ಮೇಲೆ ಬೇಕಾದ್ರೆ ಅಂಡರ್ ಚಾಸಿ ಕೋಟೆಡ್ ಒಂದ್ಸತಿ ವಾಶ್ ಮಾಡಿಬಿಟ್ಟು ಒಂದ್ಸತಿ ಅಂಡರ್ ಚಾಸಿ ಕೋಟೆಡ್ ಹೊಡೆದ್ರೆ ಅದಕ್ಕೆ 5 ಇಯರ್ಸ್ ವಾರಂಟಿ ಬರುತ್ತೆ.
ಹಾಂ ಹಾಂ, ಓಕೆ, ಹ್ಞೂ ಹ್ಞೂ,
ಸೊ ಅದರ ವರ್ತು ಇದರಲ್ಲೆಲ್ಲ.
ಹ್ಞೂ
ಸೊ ಅದು ಹೊಡೆದ್ರೆ ಇನ್ನೂ ಸ್ವಲ್ಪ ಲೈಫ್ ಜಾಸ್ತಿ ಇರೋದ್ರಲ್ಲಿ.
ಹೌದಾ? ಓಕೆ. ಸೊ ಇಲ್ಲೊಂದು ಬಾಕ್ಸ್ ಥರ ಇತ್ತು ನಾನು ಹೇಳ್ದಾಗೆ ನೋಡಿ, ಇವಾಗ ಅದನ್ನು ತೆಗ್ದು ಮತ್ತೆ ಎಲ್ಲ ಪಾಲಿಷ್ ಮಾಡಿದ್ದಾರೆ, ಫುಲ್ ಕ್ಲೀನ್ ಆಗಿದೆ.
ಒಂದು 70% ಹೋಗಿದೆ, ಒಂದು 30% ಈ ಸ್ಕ್ರಾಚಸ್ಸು ಇವು.
ಹೌದು. ಹ್ಞೂ ಇದೆಲ್ಲ ಅವರು ಮೋಸ್ಟ್ಲಿ ಪ್ರೀವಿಯಸ್ ಓನರ್ ಎಲ್ಲ ಫೆವಿಕ್ವಿಕ್ ಅದು ಇದು ಎಲ್ಲ ಕಾಣಿಸ್ಬಿಟ್ಟಿದೆ.
ಹೌದು, ಇವೆಲ್ಲ ಹಾಕಿ ಸ್ಕ್ರಾಚಸ್ ಆಗಿ ಇದಾಗಿರೋದು. ಈ ಒಂದು ಸ್ಕ್ರಾಚಸ್ಸು ಹೋಗಲ್ಲ, ಅದು ಇನ್ನು ಪೈಂಟೇ ಮಾಡಬೇಕು.
ಹೌದು, ಪೇಂಟೇ ಮಾಡಬೇಕು.
ಸೊ ಅದು ನೆಕ್ಸ್ಟು ಇದಾದಾಗ ಇದು ಮಾಡೋ ಟೈಮಲ್ಲಿ ಅದು ಮಾಡ್ಕೊಳ್ಳೋದು.
ಹ್ಞೂ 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 ಅದೇ ಇದನ್ನೆಲ್ಲ ಯಾಕಂದರೆ ಅದೆಲ್ಲ ಸ್ಕ್ರ್ಯಾಚಸ್ ಆ ಕಡೆ ಎಲ್ಲ ಸ್ಟಿಕ್ಕರ್ ಹಾಕಿದ್ದಾರೆ ಇವರು ಪ್ರೀವಿಯಸ್ ಓನರು. ಸೊ ಹಾಗಾಗಿ
ಇಲ್ಲಿ ಕಾಣುತ್ತೆ ನೋಡಿ, ಬ್ರೇಕ್ ಡಿಸ್ಕ್ ಇಲ್ಲಿ ಕಾಣುತ್ತೆ,
ಹಾಂ ಹಾಂ ಓಕೆ. ಅದೇ ಮುಂಚೆ ಹಿಂಗೆ ಎಳೆದಾಗ ಹಿಂಗೆ ಒಂಥರ ಅಡ್ಡ ಸಿಗ್ತಾ ಇತ್ತು ಈ ಥರ.
ಮಾರ್ಕ್ ಇರೋದು. ಹೌದು ಹೌದು, ಇವಾಗ ಅದೆಲ್ಲ ಬರಲ್ಲ.
ಹಾಂ Okay okay. So ಇದು ಆ್ಯಕ್ಚುಲಿ ನಾನು ನಾರ್ಮಲ್ ಲೋಕಲ್ ತಿರ್ಗಾಡಂಗಿದ್ರೆ ಒಂದು 1000 ಓಡಿಸು ಅಂತ ಹೇಳಿದರು. ಔಟ್ ಸ್ಟೇಷನ್ ಹೋಗ್ತಾ ಇರೋದ್ರಿಂದ ಇದನ್ನು ಸಜೆಸ್ಟ್ ಮಾಡಿದ್ರು, ಚೇಂಜ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು. ಸೊ ಪ್ರತಿಯೊಂದು ನೀವೇನೇ ಮಾಡಿಸ್ಕೋಬೇಕಾದ್ರೆ ನಿಮ್ಗೆ ಫೋನ್ ಮಾಡಿ ಸಜೆಸ್ಟ್ ಕೊಡ್ತಾರೆ, ಇದು ಬೇಕಾ, ಇದು ಮಾಡಿಸ್ಕೊಳ್ಳಿ ಹೇಗೆ ಅಂತ. ಅದ್ರ ಮೇಲೆ ಮಸ್ಟ್ ಆ್ಯಂಡ್ ಶುಡ್ನ ಅವ್ರು ಹೇಳ್ತಾರೆ. ಇನ್ನು ಮಿಕ್ಕಿದ್ದು ಆಪ್ಷನ್ಸ್ ಇರುತ್ತಲ್ವ, ಇದು ಮಾಡ್ಬೋದು ಅಥವಾ ಇದನ್ನು ವೇಟ್ ಮಾಡ್ಬೋದು ಅಂತ, ಅಂಥದಕ್ಕೆ ನಮ್ಮ ಡಿಸಿಷನ್ ಪೆಂಡಿಂಗ್ ಇರುತ್ತೆ. ಸೊ ಕಂಪ್ಲೀಟಾಗಿ ಗಾಡಿ ಆನ್ ಆಗಿದೆ. ಬನ್ನಿ ನೋಡೋಣ ಹೇಗಿದೆ ಏನು. ಇವನ್ನ ಕ್ಲಚ್ಚು ಗೇರ್ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಲ್ಲಣ್ಣ?
ಏನು ಸದ್ಯಕ್ಕಿಲ್ಲ, ಆಟೋಮೆಟಿಕಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ಒಂದು ಮಾತ್ರ ಡ್ರೈವ್ ಮಾಡಿ, ಒಂದು ಲಾಂಗ್ ಡ್ರೈವ್ ನೋಡಿ.
ಹ್ಞೂ ಹಾಂ ಹೌದು, ಶನಿವಾರ ಹೋಗ್ತೀನಿ.
ನಾಳೆ ಹೆಂಗಿದ್ರು ಊರಿಗೆ ಹೋಗ್ತೀಯಲ್ವಾ, ಒಂದ್ಸತಿ ಕನ್ಫರ್ಮೇಷನ್ ಮಾಡಿ ನಂಗೊಂದು ಅಪ್ಡೇಟ್.
ಹ್ಞೂ ಓಕೆ,
ಅದು ಇನ್ನು ಮಿಕ್ಕಿದೆಲ್ಲ ಏನು ಅಂತ ಕಂಪ್ಲೇಂಟ್ ಎಲ್ಲ ಇಲ್ಲ.
ಬೇರೆ ಏನು ಕಂಪ್ಲೇಂಟ್ ಏನಿಲ್ಲ. ಓಕೆ.
AC ಫಿಲ್ಟ್ರಿಂದ ಹಿಡಿದು ಎಲ್ಲ ಕ್ಲಿಯರ್ ಇದೆ.
ಹ್ಞೂ ಹ್ಞೂ ಓಕೆ ಅಣ್ಣ. ಸೊ ನೋಡ್ಬೋದು, ಕಂಪ್ಲೀಟ್ ಅಂದರೆ ನಾನು ಮೇಜರ್ ಸರ್ವಿಸ್ ಏನೇನು ಬೇಕು ಎಲ್ಲ ಮಾಡಿಸ್ಕೊಂಡಿದ್ದೀನಿ. ಬ್ಲ್ಯಾಕ್ ಕಾರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಏನಾದರೂ ಗಲೀಜಾದರೆ ಸ್ಕ್ರಾಚಸ್ ಆದರೆ ಎದ್ದು ಕಾಳುತ್ತೆ. ಬಟ್ ಹಾಂ ತಿರ್ಸಿ ಅಣ್ಣ. ಓಕೆ, ಬಟ್ ಕಂಪ್ಲೀಟ್ಲಿ ಹ್ಯಾಪಿ ನಾನು ಕಾರ್ ತೊಗೊಂಡಿದ್ಕೂ. ಏನಂದರೆ ಇದು ನಂದು ಖರ್ಚು ಎಕ್ಸ್ಟ್ರಾ ನಾನು ಮಾಡಿಸ್ತಾ ಇರೋದು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು 5,000 ಓಡಿಸ್ಬೋದು. ಹಳೇ ಸರ್ವಿಸ್ ರೆಕಾರ್ಡ್ ಪ್ರಕಾರ ಆಲ್ರೆಡಿ ಅದರಲ್ಲೇ ಇತ್ತು ಸರ್ವೀಸು, ಅದ್ರ ಪ್ರಕಾರ ಓಡಿಸ್ಬೋದಾಗಿತ್ತು. ಬಟ್ ರಿಸ್ಕ್ ತೊಗೊಳೋದು ಬೇಡ, ಹೆಂಗೋ ಲಾಂಗ್ ಪ್ಲ್ಯಾನ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಮಾಡಿಸ್ತಾ ಇದ್ದೀನಿ. ಓಕೆ ನಾನು ನಿಮಗೆ
ಹೆಲ್ಮೆಟ್ ಹಾಕೊಂಡಿದ್ದೀನಿ.
ಪರವಾಗಿಲ್ಲ, ಇರಲಿ ಬಿಡಿ, ಇರಲಿ ಬಿಡಿ, ಇರಲಿ ಇರಲಿ. ಸೊ ಫೈನಲಾಗಿ ಗಾಡಿ ರೆಡಿಯಾಗಿದೆ. ಎಷ್ಟೊತ್ತಿನಲ್ಲಿ ಬೇಕೋ ತೊಗೊಂಡು ಓಡ್ತಾ ಇರ್ಬೋದು ಗಾಡಿನ ಇವಾಗ ನಾವು. ಓಕೆ, ಸೊ ಬನ್ನಿ, ಇವಾಗ ಇದಿಷ್ಟು ಸರ್ವಿಸ್ ರಿಲೇಟೆಡ್ ಆಯಿತು. ಹಾಗೆ ಇಲ್ಲಿ ತುಂಬ ರೀಪೇಂಟಿಂಗ್ ಇರ್ಬೋದು, ಸುಮಾರು ಗಾಡಿ ವರ್ಕ್ ಎಲ್ಲ ಬರುತ್ತೆ. ಕಂಪ್ಲೀಟ್ ಗ್ಯಾರೇಜ್ದೇ ಆ್ಯಕ್ಚುಲಿ ಒಂದು ವ್ಲಾಗ್ ಮಾಡ್ಬೋದು. ಸೊ ನೀವೇನಾದರೂ ಕೃಷ್ಣರಾಜಪುರ ಕಡೆ ಇದ್ದರೆ ಇದು ಅಯ್ಯಪ್ಪನಗರ ಹುಡಿ ಮೇನ್ ರೋಡಲ್ಲಿ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ ನಿಮಗೆ ಇದು. ಬರ್ಬೋದು ಇಲ್ಲಿ. ಈ ಕಡೆ ಬೌನ್ಸ್ ಏನದು ಸಲೂನ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ನೀವು ಮ್ಯಾಪಲ್ಲಿ ಹಾಕೊಂಡ್ರೆ ಸಾಕು ಬಂದ್ಬಿಡೋದು. ಶ್ರೀ ವೆಂಕಟೇಶ್ವರ ಮೋಟರ್ಸ್ ಅಂತ ಹೊಡೆದ್ರೆ ಲೊಕೇಶನ್ ಸಿಗುತ್ತೆ. ನೀವು ಅದ್ರಲ್ಲಿ ನೋಡ್ಬೋದು ನನ್ನ ಹಳೇ ಯಾವಾಗ ನನ್ನ ಆಲ್ಟೋ ಇಂದ ಸರ್ವಿಸ್ ಮಾಡಿರೋ ಫೋಟೋಸ್ ಅದೆಲ್ಲ ಅಲ್ಲೇ ಇದೆ. ಇದು ಯಾವುದು ಪೇಯ್ಡ್ ಪ್ರಮೋಷನ್ ಏನಲ್ಲ, ಸರ್ವಿಸ್ ಚೆನ್ನಾಗಿ ಸಿಗುತ್ತೆ, ಜೆನ್ಯೂನ್ ಏನಂತಾರೆ ವರ್ಕರ್ಸ್ ಇದ್ದಾರೆ. ಹಾಗಾಗಿ ನಾನು ಈ ವಿಡಿಯೋ ಮಾಡಿ
ಹಾಕ್ತಾ ಇದ್ದೀನಿ. ಸೊ ನನ್ನ ಗಾಡಿನೂ ಅದೇ ಖುಷಿಲಿ ರೆಡಿ ಮಾಡಿಸ್ಕೊಂಡು ಹೊರಡ್ತಾ ಇದ್ದೀನಿ.
ಸೊ ಬನ್ನಿ ಇವಾಗ ಮನೆಗೆ ಹೊರಡೋಣಂತೆ. ಈ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದ್ಸತಿ ಕಂಪ್ಲೀಟ್ ಆಗಿ ನಾನು ನಿಮಗೆ ಏನೇನಾಯಿತು, ಏನೇನು ಸರ್ವಿಸ್ ಮಾಡಿದ್ವಿ ಅದೆಲ್ಲ ಇನ್ನೊಂದ್ಸತಿ ತೋರಿಸ್ತೀನಿ. ಸೊ ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕ್ಯಾಂಪಿಂಗ್ ಕನ್ನಡಿಗ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ. ರೈಡ್ ಅಪ್ಡೇಟ್ಸ್ ಅಥವಾ ಡೈಲಿ ಡೈಲಿ ಅಪ್ಡೇಟ್ಸ್ ಎಲ್ಲ ಅದರಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ.
ಓಕೆ, ಸೊ ನಡೀರಿ ಈಗ ಹೊರಡೋಣ ಅಂತ. ನೋಡ್ಬೋದು ಕಂಪ್ಲೀಟ್ ಇಂಜಿನ್ ಆಯಿಲು, ಆಮೇಲೆ ಇದು ಕೂಲೆಂಟು.
ಕೂಲೆಂಟು,
ಹಾಂ, ಇದು ಚೇಂಜ್ ಆಗಿದೆ ಅಣ್ಣ?
ಅದು ಬ್ರೇಕ್ ಫುಡ್, ಅದು Brake food oil,
brake food ಇದು. Okay okay,
brake oil, brake
brake oil, ಅದು break oil ಅಷ್ಟೇ. ಇಲ್ಲಿ ಮೇಜರ್ ಏನು ಚೇಂಜಸ್ ಬರ್ತದಣ್ಣ? ಇದು ಇಂಜಿನ್ ಆಯಿಲು, ಇದು
engine oil, coolant, brake oil, diesel filter, air filter, ಅದ್ರೊಳಗಡೆ ಏರ್ ಫಿಲ್ಟ್ರು,
ಹಾಂ, ಇದು ಏರ್, ಇಲ್ಲಿ ಏರ್ ಫಿಲ್ಟ್ರಾ? ಓಕೆ ಓಕೆ. ಏನು ಇಲಿ ಕಚ್ಚಿರೋದು ಹತ್ರ ಏನಿಲ್ಲ ಅಣ್ಣ?
ಆ ಥರ ಎಲ್ಲ ಏನಿಲ್ಲ. ಏನಿಲ್ಲ,
ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡ್ರೆ ಅದೊಂದು ಭಯ ಇರುತ್ತೆ, ಏನಾಗಿದೆ ಏನು ಅಂತ.
ಇಲ್ಲ ಆ ಥರ ಏನಿಲ್ಲ.
ಆಮೇಲೆ ಇನ್ನೊಂದು ಏನಾದ್ರು ಚೇಂಜ್ ಮಾಡಿದ್ರಲ್ಲ, ಏನದಣ್ಣ?
Dynamo tensioner bearing
tensional bearing change ಮಾಡಿದ್ರ. ಓಕೆ, ಸೊ ಮೆಜಾರಿಟಿ ಸೌಂಡ್ ಅದರಿಂದನೇ ಬರುತ್ತೆ.
ಆ ಫುಲ್ ಕುಯ್ ಅಂತ ಸೌಂಡ್ ಇತ್ತಲ್ವಾ, ಬೇರಿಂಗ್ ಹೋಗ್ಬಿಟ್ಟು ಅದು ಉಜ್ಜುತ್ತಾ ಇತ್ತು.
ಹಾಂ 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 ಹಾಂ, ಓಕೆ ಫೈನ್, ಎಲ್ಲ ಆಗಿದೆ ಫುಲ್ ಕಂಪ್ಲೀಟ್ ಆಗಿ.
ಸೊ ಆ ಬೇರಿಂಗ್
ಇನ್ನೇನಿದ್ರು ಗಾಡಿ ಇವಾಗ ತಗೊಂಡು ಹೊರಡ್ಬೇಕಷ್ಟೆ. ಇದೆಲ್ಲ ಇನ್ಸುಲೇಷನ್ ನೋಡಿ, ಇದೆಲ್ಲ. ನೀವು ಸೆಕೆಂಡ್ ಹ್ಯಾಂಡ್ ಗಾಡಿ ಸೇಲ್ಸ್ ಮಾಡ್ತೀರಲ್ಲ ಅಣ್ಣ, ಅಂದರೆ ರಿಕ್ವೆಸ್ಟ್ ಮಾಡಿ ಇತ್ತು ಅಂದರೆ ಹುಡುಕಿ ಮಾಡ್ಕೊಡ್ತೀರಾ ಆ ಥರ?
ಮಾಡ್ತೀವಿ. ಇಲ್ಲ, ಒಂದು ಪ್ರಿಫರೆನ್ಸ್ ಏನು ಅಂದರೆ ನಮ್ಮ ಹತ್ರ ಇವಾಗ ನನಗೆ ಗೊತ್ತಿರೋ ಕಸ್ಟಮರ್ದು ಗಾಡಿ ಇದ್ದರೆ ನನ್ನ ಕಣ್ಮುಂದೆ ನಾನೇ ಸರ್ವಿಸ್ ಮಾಡಿರೋದಿದ್ರೆ ಅದು ಹಿಸ್ಟ್ರಿ ನನಗೆ ಗೊತ್ತಿರುತ್ತೆ.
ಹ್ಞೂ, ಕಸ್ಟಮ್. ಹಾಂ, ಓಕೆ ಓಕೆ
ಅಂಥದನ್ನು ಅಂಥ ಗಾಡಿಗಳನ್ನ ನಮಗೆ ಗೊತ್ತಿರೋರು ಯಾರನ್ನ ಬಂದು ಸೇಲ್ ಮಾಡ್ತೀವಿ. ಅದು ಪರ್ಟಿಕಲ್ ಆಗಿ ಹುಡ್ಕೊಂಡೋಗಿ ಸೇಲ್ ಮಾಡೋ ಅಂಥದ್ದು ಏನಿಲ್ಲ, ಆ ಥರ ಏನಿಲ್ಲ.
ಓಕೆ, ಆ ಥರ ಏನಿಲ್ಲ. ಓಕೆ.
ಸೊ ನಮ್ಮ ಹತ್ರ ಬರುವಂಥ ಗಾಡಿ ಇಲ್ಲ ಯಾರನ್ನ ಒಬ್ರು ಕಸ್ಟಮರ್ ನಮ್ಮ ತುಂಬ ಕ್ಲೋಸ್ ಆಗಿರೋರು ಬಂದು ಇಲ್ಲ ಯಾವುದೋ ಒಂದು ಒಳ್ಳೆ ಗಾಡಿ ಹುಡುಕೊಡಿ ಅಂದರೆ ಆವಾಗ ನನಗೆ ಸಮಾಧಾನ ಆಗುವಂಥ ಗಾಡಿ ಅದನ್ನು ನಾನು ಹುಡುಕಿ ಆ ಥರ ತಗೊಳ್ತೀನಿ ಅಷ್ಟೇ.
ಹ್ಞೂ, ಹಾಂ, ಹ್ಞೂ ಹ್ಞೂ,
ಅದಾಗಿ ಪರ್ಟಿಕಲ್ ಆಗಿ ಸೇಲ್ ಮಾಡೋದು ಹುಡ್ಕೊಳ್ಳೋಂಥ ಅಂತ ಏನಿಲ್ಲ.
ಪರ್ಟಿಕ್ಯುಲರ್ ಸೇಲ್ಸ್ ಅಂತ ಏನು ಮಾಡಲ್ಲ ಆ ಥರ. ಏನಾದ್ರು ಇದ್ರೆ ನಮ್ದು ನಿಮ್ಮದೇ ಇಲ್ಲಿ ಸರ್ವಿಸ್ ಆಗಿರೋಂಥ ಗಾಡಿಗಳು ನೀವು ನೋಡಿ, ನೀವು ಕೈ ನೋಡಿರೋಂಥ ಗಾಡಿಗಳು.
ನಮ್ಮ ಹತ್ರ ಸರ್ವಿಸ್ ಆಗಿ ನಮ್ಗೆ ಹಿಸ್ಟ್ರಿ ಗೊತ್ತಿರಬೇಕು.
ಹಾಂ ಹಾಂ,
ಅಟ್ಲೀಸ್ಟ್ ಇವಾಗ ಯಾರೇ ತೊಗೊಳೋದನ್ನ ಅವರು ಒಂದು ಸ್ವಲ್ಪ ದಿವಸ ಓಡಿಸ್ಕೊಬೇಕಲ್ವಾ. ಸೊ ಅದರಿಂದ ಆ ಹಿಸ್ಟ್ರಿ ಗೊತ್ತಿರೋಂಥ ಗಾಡಿ ಇದ್ದರೆ ಮಾತ್ರ ನಾನು ಸೇಲ್.
ಹೌದು ಹೌದು. Okay fine, super. ನಿಮಗೆ ನಂಬರ್ ಡೀಟೇಲ್ಸ್ ಕೆಳಗಡೆ ಹಾಕ್ತೀನಿ ಗಾಡಿ ಸರ್ವಿಸ್ಗೆ. ಸರ್ವಿಸ್ ಅಂದರೆ ಬುಕ್ ಮಾಡ್ಕೋಬೇಕಣ್ಣ ಫಸ್ಟು, ಹೆಂಗೆ ಯಾವ ಥರ?
ಅಂದರೆ ಟೈಮ್ ಹೇಳೋಕ್ಕಾಗಲ್ಲ, ಒಂದೊಂದು ಟೈಮಲ್ಲಿ ಫೋನ್ ಮಾಡಿದ್ರೆ ಸಾಕು.
ಹ್ಞೂ, ಫೋನ್ ಮಾಡ್ಕೊಂಡು ಬಂದರೆ ಒಳ್ಳೇದು.
ಬಿಫೋರ್ ನಂಗೆ ನಾಳೆ ಸರ್ವಿಸಿಗೆ ಬರುತ್ತೆ ಅಂದರೆ ಇವತ್ತೇನೋ ಫೋನ್ ಮಾಡಿದ್ರೆ ಸೊ ನಾನು ಅದನ್ನು ನಾಳೆಗೆ ಯಾವ್ದನ ಗಾಡಿ ಶೆಡ್ಯೂಲ್ ಇದ್ದರೆ ನಾನು ಹೇಳ್ತೀನಿ, ಇಲ್ಲ ಸರ್ ನಾಳೆ ಇಲ್ಲ ನಾಡಿದ್ದು ಅಂತ.
ಹಾಂ, ಹ್ಞೂ ಹ್ಞೂ
ಇಲ್ಲ ಅರ್ಜೆಂಟ್ ಇದೆ, ಬೇರೆ ಇದಿಲ್ಲ, ಊರಿಗೆ ಹೋಗಲೇಬೇಕು, ನಾಳೆ ನಾಡಿದ್ದು ಬೆಳಿಗ್ಗೆ ಹೋಗಬೇಕು, ನಂಗೆ ನಾಳೆ ಆಗಬೇಕು ಅಂದಾಗ ಅಡ್ಜಸ್ಟೇಬಲ್ ಮಾಡಿ ಸರ್ವಿಸ್ ಮಾಡಿ ಕೊಡ್ತೀವಿ.
ಹ್ಞೂ, ಹೌದು. ಅದೇ ಇದು ಮೇಜರ್ ಸರ್ವಿಸ್ಗಳಿಗೆ ಟೈಮ್ ತಗೊಳುತ್ತೆ.
ಬೇರೆ ಯಾವ್ದನ್ನ
ಅದು ಬಿಟ್ಟರೆ ನಾರ್ಮಲ್ ಸಣ್ಣ ಪುಟ್ಟ ಸರ್ವಿಸ್ ಅದೆಲ್ಲ
ತೊಗೊಳ್ಳೋದು ಏನು ಕಂಪ್ಲೇಂಟು ಏನೂ ಇಲ್ಲ, ಮಾಮೂಲಿ ಸರ್ವೀಸು ಅನ್ನೋದಾದರೆ ನಿಮಗೆ ಬೇಗ ಸಿಕ್ಬಿಡುತ್ತೆ.
ಬೇಗ ಸಿಗುತ್ತೆ.
ಕಂಪ್ಲೇಂಟ್ಸ್ ಅನ್ನೋದೇನಾದರೂ ಇದ್ದಾಗ ಕೆಲವೊಂದು ಒರಿಜಿನಲ್ ನಾನು ಯೂಸ್ ಮಾಡೋದೆಲ್ಲ 100% 99 ಇಂದ 100% ಒರಿಜಿನಲ್ ಐಟಮು.
ಹೌದು ಹೌದು, ಎಲ್ಲ ಜೆನ್ಯೂನ್ ಪಾರ್ಟ್ಸ್.
ಸೊ ಕೆಲವು ಸಿಗಲಿಲ್ಲ ಅಂದಾಗ ವೆಯ್ಟ್ ಮಾಡೋಕ್ಕಾಗಲ್ಲ, ಒಂದೊಂದು ಒರಿಜಿನಲ್ ಜಿನಿಯನ್ ಪಾರ್ಟ್ಸು ತಿಂಗಳು ಟೈಮ್ ತೊಗೊಂಡ್ಬಿಡ್ತಾರೆ ಸಪ್ಲೈ ಮಾಡೋದಕ್ಕೆ.
ಹೌದು
ಆ ಟೈಮ್ ಇಲ್ಲ ಅಂದಾಗ ಆಫ್ಟರ್ ಮಾರ್ಕೆಟ್ದು ಟ್ರೈ ಮಾಡಿ.
ಹೌದು. ಆ್ಯಕ್ಚುಲಿ ನಂದು ಗಾಡಿ ನೆನ್ನೆನೇ ಸಿಗಬೇಕಾಗಿತ್ತು, ಬರೀ ಒಂದು ಆಯಿಲ್ ಫಿಲ್ಟರ್ ಸಿಕ್ಕಲಿಲ್ಲ ಅಂತೇಳಿ, ಸಾರಿ ಡೀಸೆಲ್ ಫಿಲ್ಟರ್ ಸಿಕ್ಕಲಿಲ್ಲ ಅಂತೇಳಿ ಮತ್ತೆ ಅದಕ್ಕೆ ಬೇರೆ ಕಡೆ ಅರೇಂಜ್ ಮಾಡಿ ವೇಟ್ ಮಾಡಿ ಜೆನ್ಯೂನ್ಗೋಸ್ಕರನೇ, ಇಲ್ಲಾಂದರೆ ಇಷ್ಟೊತ್ತು ಒಂದು ಡೆಲಿವರಿ ಆಗೋಗ್ತಾ ಇತ್ತು.
ಡೀಸೆಲ್ ಫಿಲ್ಟರ್
ಅದೊಂದಕ್ಕೋಸ್ಕರನೇ ಒಂದು 2 ಅವರ್ ಎಕ್ಸ್ಟೆಂಡ್ ಆಯಿತು. ಆಮೇಲೆ ನಾನು ಇಲ್ಲ ನಾಳೆ ಬಂದು ಕಲೆಕ್ಟ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಕಲೆಕ್ಟ್ ಮಾಡ್ಕೊಂಡೆ. ಹಾಗಾಗಿ ಆ ರೀತಿ ಇಲ್ಲಾಂದ್ರೆ ಕೆಲವು ಅಡ್ಜಸ್ಟ್ಮೆಂಟ್ ಅಂದರೆ ಲೋಕಲ್ ಸಿಗ್ತವೆ ಸೇಮ್ ಪಾರ್ಟ್ಸ್ನ, ಬಟ್ ಜೆನ್ಯೂನ್ ಹಾಕೋದ್ರಿಂದ ಲೈಫ್ ಜಾಸ್ತಿ ಬರುತ್ತೆ ನಮ್ಗೆ.
ಸ್ಮೂತ್ನೆಸ್, ನಮ್ಮ ಗಾಡಿ ಏನು ಸ್ಮೂತ್ನೆಸ್ ಇರುತ್ತೆ ಆ ಸ್ಮೂತ್ನೆಸ್ ಹಂಗೆ ಇರುತ್ತೆ, ಆ ಸ್ಮೂತ್ನೆಸ್ ಹಂಗೆ ಇರುತ್ತೆ.
ಹಾಂ ಹಾಂ
ನಮಗೆ ಏನು ಆಫ್ಟರ್ ಮಾರ್ಕೆಟ್ ಏನು ಹಾಕ್ತೀರಿ ಆ 10 ಐಟಮು ಇಷ್ಟಿಷ್ಟಿಷ್ಟಿಷ್ಟೇ ಚೇಂಜಸ್ ಗೊತ್ತಾದಾಗ 10 ಐಟಮ್ ಹಾಕೋ ಅಷ್ಟರಲ್ಲಿ ಇಷ್ಟು ಚೇಂಜ್ ಆಗೋಗಿರುತ್ತೆ, ಹೆಚ್ಚು ಕಮ್ಮಿ ಒಂದು 20% ಅಷ್ಟು ಚೇಂಜ್ ಆಗೋಗಿರುತ್ತೆ.
ಹಾಂ ಹ್ಞೂ ಹೌದು ನಿಜ. ಹ್ಞೂ ಹ್ಞೂ
ಸೊ ಬರ್ತಾ ಬರ್ತಾ ಅದು ರಫ್ನೆಸ್ ಆಗುತ್ತೆ ಹೊರತು ಸ್ಮೂತ್ ಬರಲ್ಲ.
ಓಕೆ
ಸೊ ಅದಕ್ಕೆ ಅದು ಒರಿಜಿನಲ್ ಪಾರ್ಟ್ ಹಾಕಿದಾಗ ಆ ಸ್ಮೂತ್ನೆಸ್ಸು, ಆ ಫೀಲು ಗಾಡಿ ಓಡಿಸೋದಕ್ಕೆ ಆ ಫೀಲ್ ಹಂಗೆ ಇರುತ್ತೆ. ಸೊ ಅದರಿಂದ ನಾವು ಜಾಸ್ತಿ ಸಜೆಷನ್ ಮಾಡೋದು ಪ್ರತಿಯೊಂದು ಗಾಡಿದು ಜಿನಿಯನ್ ಪಾರ್ಟ್ಸ್.
ಓಕೆ
ಸೊ ಎಲ್ಲ ಶೋರೂಮು ಎಲ್ಲ ಇದರಲ್ಲೂ ನಮ್ಮದು ಆಥರೈಸ್ ಇದೆ.
ಓಕೆ
ಸೊ ಎಲ್ಲ ಕಡೆಯಿಂದನೂ ಎಲ್ಲ ಶೋರೂಮ್ದು ಬರುತ್ತೆ, ಇನ್ಕ್ಲೂಡಿಂಗ್ ವೋಲ್ಸ್ ವ್ಯಾಗನ್, ಆಡಿ, BMW ಎಲ್ಲದ್ರದ್ದು ಜಿನಿಯನ್ ಪಾರ್ಟ್ಸೇ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಯಾವುದು ಅದರ್ವೈಸ್ ನಮ್ಗೆ ಸಿಗಲೇ ಇಲ್ಲ, ಇದು ಟೈಮ್ ತೊಗೊಳುತ್ತೆ, ಟೈಮ್ ಇಲ್ಲ ಅಂದಾಗ ಆಫ್ಟರ್ ಮಾರ್ಕೆಟ್ ಟ್ರೈ ಮಾಡ್ತೀವಿ. ಅದು ಕಸ್ಟಮರ್ ಸಜೆಷನ್ ತೊಗೊಂಡು ವೆಯ್ಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಕಸ್ಟಮರ್ ಸಜೆಷನ್ ತೊಗೊಂಡು ಆಫ್ಟರ್ ಮಾರ್ಕೆಟ್ ಪಾರ್ಟ್ಸ್ ಹಾಕ್ತೀವಿ.
ಓಕೆ ಓಕೆ ಹ್ಞೂ ಹ್ಞೂ Okay, super. ಯಾಕಂದರೆ ಇನ್ನೂ ತುಂಬ ಇನ್ಫಾರ್ಮೇಟಿವ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದಿದೆ. ಸೊ ಇವಾಗ ಆಲ್ರೆಡಿ ಕತ್ಲಾಗಿದೆ, ನೀವು ನೋಡ್ಬೋದು 7:30 ಆಗಿಬಿಟ್ಟಿದೆ, ಮಳೆ ನಿಂತಿದೆ ಇವಾಗ. ಸೊ ಇವಾಗ ನಾನು ಮನೆಗೆ ಹೊರಡ್ತೀನಿ. ಒಂದು ದಿವಸ ಕಂಪ್ಲೀಟಾಗಿ ಡೆಡಿಕೇಟೆಡ್ ಆಗಿ ಒಂದು ಕಾರ್ಗಳ ಬಗ್ಗೆ, ಅದರ ಇನ್ಫಾರ್ಮೇಷನ್ ಬಗ್ಗೆ, ನಾವು ಮೇಂಟೆನೆನ್ಸ್ ಹೆಂಗೆ ಮಾಡಬೇಕು ಏನು ಅದ್ರ ಬಗ್ಗೆ ಒಂದು ನಾಲೆಜಬಲ್ ವೀಡಿಯೋ ನಾವು ಒಂದ್ಸತಿ ಮಾಡೋಣ. ಅದ್ರ ಬಗ್ಗೆ ಕಂಪ್ಲೀಟಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ.
ಕನ್ಫರ್ಮ್ ಕನ್ಫರ್ಮ್.
ಸೊ ನಂಬರ್ ನಾನು ನಿಮಗೆ ಆಲ್ರೆಡಿ ಸ್ಕ್ರೀನ್ ಮೇಲೆ ಕಾಣ್ತಿದೆ ಅಂತ ಅನ್ಕೋತೀನಿ. ಹಾಗೆ ನಾನು ಡಿಸ್ಕ್ರಿಪ್ಷನ್ ಕೂಡ ಆ್ಯಡ್ ಮಾಡ್ತೀನಿ. ಏನೇ ಇದ್ರೂ ಸಹ, ಏನೇ ನಿಮ್ಮ ಸಜೆಷನ್ಸ್ ಇದ್ರೂ ಸಹ, ಏನೇ ಈ ಗಾಡಿ ಬಗ್ಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂದ್ರೂ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೆ ಎಲ್ಲ ರೀತಿ ಹೆಲ್ಪ್ ಮಾಡ್ತಾರೆ. ಈಗಂತೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.